You are eligible ಅಂತ ಹೇಳಿ Bigg Boss ನನ್ನನ್ನು ಒಳಗಡೆ ಕರ್ಸ್ಕೊಂಡಿದ್ದಾರೆ. I was selected on a very grand level ಅಂತಲೇ ಹೇಳ್ಬೋದು. Avinash is eligible, so you can go in ಅಂತ ಡೈರೆಕ್ಟ್ ಅಂತ ಕೊಟ್ಟಿದ್ದಾರೆ. Bigg Boss is going to be something very different ಅಂತ. ಸೊ when I saw ಮನೇಲಿ ನೋಡಬೇಕಾದ್ರೆ ನನ್ನ ತಾಯಿ ಹೇಳ್ತಿದ್ರು, ಓ ಈ ಸಲ ತುಂಬ ಕಷ್ಟ ಇದೆ ಅಂತ. Fun task you have to enjoy actually. ನಾನು ಸೀರಿಯಸ್ ಲೆವೆಲಲ್ಲಿ ತಗೋತಾ ಇದ್ದಾರೆ, we have to win, we have to win ಅಂತ. ಲೈಕ್ ಫನ್ is fun, ಯಾ ಕುದುರೆ ಆಗಲಿ, ಇದು ಟಾಸ್ಕನ್ನು ಸೀರಿಯಸ್ ಆಗಿ ತಗೊಂಡು ಅಷ್ಟು ಎಬಿಲಿಟಿಯಲ್ಲಿ ಆಡೋರು ಇನ್ನೂ ಕಡಿಮೆನೇ ಇದ್ದಾರೆ. ಒಪಿನಿಯನ್ ಇತ್ತು, ಬಟ್ ಆರ್ ಒಪಿನಿಯನ್ ತಗೊಂಡು ನಾನು ಸರ್ಟಿಫಿಕೇಟ್ ತೊಗೋಬೇಕಾ? ಸೊ ಅವರೇನೋ ಒಂದು ಗ್ರೂಪಿಗೆ ಹೋಗ್ಬಿಟ್ಟು ಅದನ್ನ ಹೈಡ್ ಆಗಿದ್ದಾರೆ ಸ್ವಲ್ಪ ಅಂತಲೂ ಹೇಳ್ಬೋದು. But the game was it was very simple. ಕೊಟ್ಟರೆ ನಾನು ಪರ್ಫಾರ್ಮೆನ್ಸ್ ಕೊಟ್ಟರೆ I will definitely be inside ಅಂತ ಅನಿಸ್ತಾ ಇತ್ತು. To like put me down, ನನ್ನ ಕೆಳಗೆ ಹಾಕಕ್ಕೆ ಇದನ್ನ ಯೂಸ್ ಮಾಡ್ಕೋತಿದ್ರೆ ಅದು ಸರಿಯಲ್ಲ.
ಎಸ್, ಸೊ ಇಷ್ಟು ದಿವಸಗಳಲ್ಲಿ ನೋಡೋದಾದರೆ Bigg Boss ಮನೆಯ ಬೆಸ್ಟ್ ಆ್ಯಂಡ್ ವರ್ಸ್ಟ್ ಮೂಮೆಂಟ್ಸ್ ಯಾವ್ದ್ಯಾವ್ದು ಅಂತ ಹೇಳ್ತೀರಾ?
ತುಂಬಾ ಬೆಸ್ಟ್ ಮೊಮೆಂಟ್ಸ್ ಇದೆ ಬಿಗ್ ಬಾಸಲ್ಲಿ. I think every moment was magical and ನನಗೆ ಯಾವ ಮೊಮೆಂಟನ್ನು ರೇಟ್ ಮಾಡೋಕ್ಕೆ ತುಂಬಾ ಕಷ್ಟ. Every moment I have lived and ಅದು ಎವ್ರಿ ಮೊಮೆಂಟ್ನ ನಾನು ತುಂಬಾ ಲೈಫಲ್ಲಿ Cherish ಮಾಡ್ತೀನಿ. ಬೆಸ್ಟ್ ಮೊಮೆಂಟ್ ನನಗೆ ರಾಕ್ಷಸ ಗಂಧರ್ವ ಟಾಸ್ಕ್ ಆದಾಗ ಎಲ್ಲ ಮುಗಿಸ್ಬಿಟ್ಟು I enjoy, ನನಗೆ ತುಂಬಾ ಎಂಜಾಯ್ ಮಾಡಿದ್ದೀನಿ ಆ ಟಾಸ್ಕ್ನ. ಏನೇ ಇರಲಿ, ಆ ಕುದುರೆ ಆಡೋದು ಅಥವಾ ಬೆಲಿ ಡ್ಯಾನ್ಸ್ ಮಾಡೋದು ಏನೇ ಆಗಲಿ, I mean ನಾನು ಅದನ್ನು ಫುಲ್ ಒಂದು ಸ್ಪೋರ್ಟ್ಸ್ಮೆನ್ ಸ್ಪಿರಿಟಲ್ಲಿ ತೊಗೊಂಡು ಮಾಡಿದ್ದು. ಸೊ ಅದಕ್ಕೆ ಉತ್ತಮ ಬಂದಿದ್ದು ನನಗೆ I think one of the best moment. ಅದ್ರ ಜೊತೆಗೆ ಕಿಚ್ಚ ಸರ್ ಊಟ ತಂದು ಎಲ್ರಿಗೂ, I mean Kichcha sir ಅಡುಗೆ ಮಾಡಿಬಿಟ್ಟು ಎಲ್ರಿಗೆ ಊಟ ಕೊಟ್ಟಂಥ ಒಂದು ಕ್ಷಣ. ಆ ದಿನ ತುಂಬಾ ಸ್ವಲ್ಪ ಡಿಸ್ಟರ್ಬ್ಡ್ ಫೀಲಿಂಗ್ ಇತ್ತು ಎಲ್ಲ ಅಟ್ಮಾಸ್ಫಿಯರ್ ಮನೆಯಲ್ಲಿ. ಎಲ್ಲರೂ ಫೈಟ್ ಮಾಡ್ತಾಯಿದ್ರು ಒಂದು ಮುದ್ದೆ ವಿಷಯಕ್ಕಾಗಿ. ಈ ಕಡೆ ಗ್ಯಾಸು ಬರ್ತಾ ಇರಲಿಲ್ಲ, ಊಟನೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕಿಚ್ಚ ಸರ್ನ ಫುಡ್ ಬರುತ್ತೆ, ಅದು that one of the best moments ಅಂತಲೇ ಹೇಳ್ಬೋದು.
ಹೌದು.
ಹೌದು.
ಎಸ್, ಸೊ ಇನ್ ಬಿಟ್ವೀನ್ ಕೆಲವೊಂದು ನಾವು ಹೈಲೈಟ್ಸ್ ಏನು ನೋಡ್ತೀವಿ ಅಂದರೆ, ಈಗ ಆನೆ ಮಾವುತ ಆ ಥರ, ಈ ಕುದುರೆ ಟಾಸ್ಕು, ಜಿಂಕೆ ಊಟ, ಇದೆಲ್ಲ ಎಲ್ರಿಗೂ ಒಂದು ಪ್ರಶ್ನೆ ಮೂಡುತ್ತೆ, ಇದೆಲ್ಲ ಹೇಗೆ ಅಂತ. ಸೊ ಹೇಗಿದು ಸಾಧ್ಯ ಆಯಿತು? ಆ ಪರ್ಟಿಕ್ಯುಲರ್ ಟಾಸ್ಕ್ ಬೇರೆ ನೀವು ಇಷ್ಟ ಅಂದ್ರಿ, ಸೊ ಆ ಕುದುರೆ ಓಟ, ಈ ಜಿಂಕೆ ಇದೆಲ್ಲ ಅದ್ರ ಬಗ್ಗೆ ಹೇಳೋದಾದ್ರೆ
ಹೇಗೆ ಅಂದರೆ like how you did it ಅಂತ ಕೇಳ್ತಾ ಇದ್ದೀರಾ ಅಥವಾ
how you did it ಅಂದರೆ ಸೋ ಈಸಿಲಿ ಅಥವಾ you took it just fun task ಅನ್ನೋ ಥರ?
sportively ಅಂತನಾ? ಹೌದು, ಆ್ಯಕ್ಚುಲಿ ಕುದುರೆ ಅಂತ ಬಂದಿದ್ದೇ ಈ ಗ್ರಾಸರಿ ಟಾಸ್ಕಲ್ಲಿದು. ಸಂಡೇನ ಮಂಡೇನೇನೋ ಒಂದಿನ ನಮಗೆ ಗ್ರಾಸರಿ ಟಾಸ್ಕ್ ಇರುತ್ತೆ. ಸೊ ಗ್ರಾಸರಿ ಟಾಸ್ಕಲ್ಲಿ ಪ್ರತಿಯೊಬ್ಬರಿಗೂ ಒಂದು ಆ್ಯನಿಮಲ್ Bigg Boss ಫಿಕ್ಸ್ ಮಾಡ್ತಾರೆ. ಆ ಆ್ಯನಿಮಲ್ ಥರ ನೀವು ಆ್ಯಕ್ಟ್ ಮಾಡಬೇಕಂತ. ಬಟ್ ಅಲ್ಲಿ Bigg Boss ಒಂದು ಟ್ವಿಸ್ಟನ್ನು ಇಡ್ತಾರೆ, ನೀವು ಏನು ಮಾಡ್ತೀರ ಅದು ತುಂಬಾ ಫನ್ನಿಯಾಗಿರಬೇಕು ಅಂತಲೂ ಹೇಳ್ತಾರೆ. ಸೊ ನಂಗೆ ಎರಡೂ ತಲೆಯಲ್ಲಿ ಓಡ್ತಾ ಇತ್ತು, ಲೈಕ್ ಒಂದು ಮಾಡಬೇಕು ಪ್ಲಸ್ ಫನಿನೂ ಇರಬೇಕು ಅಂತ. ಸೊ ಕುದುರೆ ಅಂತ ಹೇಳಿದಾಗ ನಾರ್ಮಲ್ ಆಗಿ ನನಗೆ ಆ್ಯಕ್ಚುಲಿ it didn't come like ಕುದುರೆ ಏನು ಮಾಡತ್ತಂತಲೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಫನಿಯಾಗಿ ಏನು ಮಾಡ್ಬೋದು ಅಂತ ನನಗೆ ಲೈಕ್ ನಾನು ಯಾವತ್ತೂ ನನ್ನ ಫ್ರೆಂಡ್ಸ್ ಜೊತೆ ಇರಬೇಕಾದ್ರೆ ಅಥವಾ ವೆರಿ ಕ್ಲೋಸ್ಡ್ ಒನ್ಸ್ ಇರಬೇಕಾದ್ರೆ ನಾನು ಸುಮ್ಮನೆ ಏನೋ ಮಾಡ್ತಾ ಇರ್ತೀನಿ. ಲೈಕ್ ಏನೋ ಒಂದಿರತ್ತೆ, ಲೈಕ್ ಇದು ಪ್ರಾಬ್ಲಿ ನಾಯಿ ಇರುತ್ತೆ, ಅದನ್ನ ನಾನು ಬೇರೆ ಒಂದು ಆ್ಯನಿಮಲ್ ಥರ ಮಾಡ್ತಾ ಇರ್ತೀನಿ. ಅದು ನಾಯಿನೇ ಇರಲ್ಲ, ಬಟ್ ಅದು ನಾಯಿ ಅಂತಲೇ ಆ್ಯಕ್ಷನ್ ಮಾಡ್ತಾ ತೋರಿಸ್ತಾ ಇರ್ತೀನಿ. ಪ್ರಾಬ್ಲಿ ಅದು ತಲೆಯಲ್ಲಿ ಬಂದುಬಿಡ್ತೋ ಏನೋ ಗೊತ್ತಿಲ್ಲ.
ಎಸ್.
ಸೊ ಕುದುರೆ ಅಂತ ಬಂದಾಗ ಹಿಂಗೆ ಕುದುರೆ ಮಾಡ್ಬೋದು, ಈ ಥರ ಮಾಡಿದರೆ ಫನ್ನಿಯಾಗಿರುತ್ತೆ ಅಂತ ನನಗೆ ಅನಿಸ್ತು. ಅದನ್ನ ಅದು ಹಂಗೆ ಮಾಡಿದೆ. ಯಾಕಂದರೆ Bigg Boss ಹೇಳಿದ್ದಾರೆ ಅದು ಫನ್ನಿಯಾಗಿದ್ದರೆ ಮಾತ್ರ ಕನ್ಸಿಡರ್ ಆಗತ್ತೆ ಅಂತ. ಸೊ ಗ್ರಾಸರಿ ಟಾಸ್ಕಲ್ಲಿ ವಿನ್ ಬೇರೆ ಆಗಬೇಕು. ನಾನು ಹೇಳಿದ್ನಲ್ಲ, ಅಲ್ಲಿ 900 ಆದರೆ ಮಾತ್ರ ಅಲ್ಲಿ ಇವರು ಕನ್ಸಿಡರ್, 99 ಕನ್ಸಿಡರ್ ಆಗಲ್ಲ ಫಾರ್ ಅ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟಿಗೆ. ಸೊ ಗ್ರಾಸರಿ ಟಾಸ್ಕು ಇಂಪಾರ್ಟೆಂಟ್ ಆಗತ್ತೆ. ಸೊ ಅಲ್ಲೊಂದು ಇದಿತ್ತು, like I have to do well ಅಂತ ಒಂದಿತ್ತು 100%. ಅದ್ರ ಜೊತೆಗೆ ಮನೋರಂಜಕ, I mean entertaining ಆಗಿರಬೇಕು, ಫನ್ನಿ ಆಗಿರಬೇಕು. ಸೊ ಅದಕ್ಕೋಸ್ಕರ ಆ ಫನ್ನಿ ಥರ ಮಾಡಿದ್ದು. I don't know, ನಾನು ಅಂದ್ಕೊಂಡಿಲ್ಲ ಇದೊಂದು ಇಷ್ಟೊಂದು ವೈರಲ್ ಆಗುತ್ತೆ, ಪ್ಲಸ್ ಸುದೀಪ್ ಸರ್ ಬಂದ್ಬಿಟ್ಟು ಅದನ್ನ ಕೇಳ್ತಾರೆ ಅಥವಾ ಅದೇ ಹೈಲೈಟ್ ಆಗತ್ತೆ, ಕುದುರೆ ಹೆಸರು ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಅದು ಇನ್ the journey ಅದು ಆಯಿತು ಹಂಗೆ.
ಸೊ ಈ Bigg Boss ಮನೆಯ ಜರ್ನಿಯಲ್ಲಿ ಯಾರಿಗಾದ್ರೂ ಸಾರಿ ಕೇಳಬೇಕು ಅಂತ ಅನ್ಸಿದ್ದುಂಟಾ? ಇದ್ರೆ ಯಾರು?
ಇಲ್ಲ, ನಾನು ಆ ಥರ ಯಾರಿಗೂ ಹರ್ಟೇ ಮಾಡಿಲ್ಲ, to be very honest. Hurt ಮಾಡಿದರೆ ಅಲ್ಲಿ ಅಷ್ಟೊಂದು ಟೈಮು ತೊಗೊಳ್ಳಲ್ಲ ನಾನು. I am a person. ನನಗೆ ಎಲ್ಲಷ್ಟು ಯಾರಿಗಾದರೂ ನಾನು ಹರ್ಟ್ ಮಾಡಿದೆ ಅಂದರೆ ನನಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ನನಗೆ ಇಷ್ಟು ದಿನ ಅಲ್ಲಿ ಇರೋಕ್ಕೆ ಆಗಲ್ಲ. ನಾನು ಯಾವಾಗ ಯಾವಾಗ ನಾನು ಯಾರಿಗಾದರೂ ಸ್ವಲ್ಪ ಹರ್ಟ್ ಮಾಡಿದ್ರೂ I think ನಾನು ಅವ್ರನ್ನ ಅಪ್ರೋಚ್ ಮಾಡಿಬಿಟ್ಟು ಈಗೋ ಅಥವಾ ನಾನು ಈ ಪಾಯಿಂಟಲ್ಲಿ ನಾನು ಹೇಳಬಾರ್ದು ಅಥವಾ ಈಗ ಹೇಳಿದ್ರೆ ಈ ಗೇಮ್ಗೆ ಇದಾಗುತ್ತೆ, ಅದನ್ನೆಲ್ಲ ಕನ್ಸಿಡರೇ ಮಾಡಿಲ್ಲ. ಆಲ್ಮೋಸ್ಟ್ I think ಎಲ್ರಿಗೂ ಎಲ್ಲಾದರೂ ಒಂದು ಪಾಯಿಂಟಲ್ಲಿ, ಅಂದರೆ ತನೀಶಾ, ಇನ್ಕ್ಲೂಡಿಂಗ್ ತನೀಶಾ, ತನೀಶಾನ್ಗೆ ಒಂದು ಸಲ ಕಳಪೆ ಕೊಟ್ಟೆ. ಆ್ಯಕ್ಚುಲಿ ಕಳಪೆ ಕೊಟ್ಟಾಗ ಒಂದು ರೀಸನ್ ಹೇಳ್ತೀನಿ. ಅಲ್ಲಿ ಅವರು ನನ್ನ ಈ ನೀರೆರ್ಚೋ ಟಾಸ್ಕಲ್ಲಿ ನನಗೆ ಮುಂದೆ ಹೋಗೋಕ್ಕೆ ಬಿಟ್ಟಿಲ್ಲ, ಇಲ್ಲಾಂದರೆ ನಾನು ಸ್ಟಾಪ್ ಮಾಡ್ತಿದ್ದೆ. ಅಟ್ಲೀಸ್ಟ್ ಸ್ನೇಹಿತಗೆ ನಾನು ಪ್ರೆಷರ್ ಆಗ್ತಾಯಿದ್ದೆ, ನಿಲ್ಲಿಸು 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 ಅಂತ. Because ತುಂಬಾ ಒಂದು ನೋವು ತಂದಂಥ ದಿನ ಅಂತಲೇ ಹೇಳ್ಬೋದು ಲೈಕ್ ಇವರಿಗೆ. ಸೊ ತುಂಬಾ ನೋವಾಗಿತ್ತು ನನಗೆ. ಅಂದರೆ ಆ ದಿನ ನನಗೆ ತನಿಷಾ ನಾನು ಮುಂದೆ ಹೋಗ್ಬೇಕಾದ್ರೆ ನಾವು ಗಂಧರ್ವರು, ನೀವು ಹೋಗೋಂಗಿಲ್ಲ, ನೀನು ಬಾ, ನೀನು ಕುತ್ಕೋ ಅಂತಲೇ ಹೇಳ್ತಿದ್ದು. ನನಗೆ ಫೆಲ್ಟ್ ಲೈಕ್ ಸಮ್ವೇರ್ ಇವ್ರು ಏನು ಮಾಡ್ತಾ ಇದ್ದಾರೆ, ಲೈಕ್ ವೈ ಸೋ ಡಾಮಿನೇಟಿಂಗ್ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಆ ರೀಸನ್ ಕೊಟ್ಟು ನಾನು ಅವ್ರಿಗೆ ಕಳಪೆ ಕೊಟ್ಟಿದ್ದೆ. ಸೊ ಆ ದಿನ ಅವ್ರಿಗೆ ತುಂಬಾ ಜ್ವರ ಬರ್ತಾಯಿತ್ತು. ಆ್ಯಂಡ್ ಅಲ್ಲಿ ಕಳಪೆ ಅವತ್ತಾಗಿದ್ದು ಕಾರ್ತಿಕ್ ಆ್ಯಕ್ಚುಲಿ. ಬಟ್ ಇವರಿಗೆ ಒಂದು ಎರಡು ಇಬ್ಬರು ಹೇಳಿದ್ರಲ್ಲಿ ನಾನು ಒಬ್ಬ ಇದ್ದೆ ಅಥವಾ ಒಬ್ಬನೇ ನಾನು ಹೇಳಿದ್ದು. ಸೊ ಅಲ್ಲಿ ಹೋಗಬೇಕಾದ್ರೆ ಅವರು ಅದನ್ನ ಕೇಳ್ತಾರೆ ನನಗೆ, ಒಂದು ತುಂಬಾ ಸಾಫ್ಟಾಗಿ ಕೇಳ್ತಾರೆ. ನಾನು ಗಂಧರ್ವ ಅಂತ ಇದ್ದಿದ್ದಕ್ಕೆ ನಾನು ಹೇಳಿದ್ದು, ಅದಕ್ಕೆ ನಾನು ಎಲ್ಲೂ ಆ ಥರ ಇದು ಮಾಡಿಲ್ಲ ಅಂತ. ಸೊ ಎಲ್ಲೋ ಒಂದು ಕಡೆ ನಂಗೆ ಅನಿಸ್ತು, ಲೈಕ್ ಮೇ ಬಿ I was ಅದು ಕಳಪೆ ಅಷ್ಟು ಆ್ಯಪ್ಟ್ ಆಗಿರಲಿಲ್ಲ ರೀಸನ್ ಅಂತ ಹೇಳ್ಬಿಟ್ಟು. ಸೊ ಇಮಿಡಿಯೇಟಾಗಿ ಅವ್ರಿಗೆ ಹೇಳ್ತೀನಿ, ಸಾರಿ, ನಾನು I think may be ಇಲ್ಲಿ ಒಂದು ಕಡೆ ನಾನು ಎಲ್ಲೋ ಇದ್ದೀನಿ. ಸೊ ಎಲ್ಲೂ ನಾನು ಯಾರಿಗೆ ನಾನು ಹರ್ಟ್ ಮಾಡಿದ್ದೀನಿ ಅಂತ ನನಗೆ ಸ್ವಲ್ಪನೂ ಅನಿಸಿದರೆ ಅದನ್ನು ಹೇಳಿದ್ದೀನಿ ಕೂಡ ಅಲ್ಲಿ ಎಲ್ಲರಿಗೂ. ಸೊ ವೇಟೇ ಮಾಡಿಲ್ಲ, ಲೈಫಲ್ಲೂ ವೇಟ್ ಮಾಡಿಲ್ಲ. ಸೊ ನಾನು ಹೆಂಗಿದ್ದೆ ಅದು ಹಾಗೆ ಅಲ್ಲಿ ಪ್ರೊಜೆಕ್ಟ್ ಮಾಡಿದ್ದೀನಿ ಅಷ್ಟೇ.
Yes, so Bigg Boss show ನಿಮ್ಮ ವ್ಯಕ್ತಿತ್ವವನ್ನು ಮೌಲ್ಡ್ ಮಾಡುವಲ್ಲಿ ನೆರವಾಗಿದೆ ಅಂತಾದರೆ ಯಾವ ರೀತಿ ಅಂತ ಹೇಳ್ತೀರಾ?
100% ನಾನು ಟೈಮ್ ಅಂತ ಏನು ಬರುತ್ತೆ ಅದನ್ನ ಎಷ್ಟು ಮಾಡಿದ್ರೂ ಟೈಮ್ ಅಂತ ಅದನ್ನ ವ್ಯಾಲ್ಯೂ ಮಾಡೋದು ಸ್ವಲ್ಪ ವ್ಯಾಲ್ಯೂ ಮಾಡೋದಲ್ವ. ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಲೈಕ್ ಎಲ್ಲಾದರೂ ನಿನ್ನೆ ಯಾರೋ ಕೇಳ್ತಾಯಿದ್ರು, ನೀವು ಸುಳ್ಳು ಅಂತ ಹೇಳಿದ್ರೆ ಯಾವುದಕ್ಕೆ ಬಳಕೆ ಮಾಡ್ತೀರಾ ಎಲ್ಲಿ ಅಂತ. ನಾನು ಇದಕ್ಕೆ ಮಾಡೋದು ಯಾವಾಗಲೂ. ಲೈಕ್ ನಾನು ಲೇಟ್ ಬಂದಾಗ ನಾನು ಹೇಳೋದು, ಇಲ್ಲ ನಾನಲ್ಲಿ ನನ್ನ ಯಾರೋ ಬಂದರು ಅಥವಾ ತುಂಬ ಟ್ರಾಫಿಕ್ ಇತ್ತು. ಆ್ಯಕ್ಚುಲಿ ನಾನು ಯಾವುದೋ ಟ್ರಾಫಿಕ್ ಇರುತ್ತೆ, ಬಟ್ ಸ್ವಲ್ಪ ಬೇಗ ಬಂದಿದ್ದರೆ ನಾನು ರೀಚ್ ಆಗ್ತಿರ್ತೀನಿ. ಸೊ ತುಂಬ ಟೈಮ್ ನಾನು ಟೈಮ್ನ ವ್ಯಾಲ್ಯೂ ಮಾಡ್ತಾ ಇರಲಿಲ್ಲ. ಸೊ ಬಟ್ ಇಲ್ಲಿ ಹೋದ್ಮೇಲೆ ನನಗೆ I think ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ನಮ್ಮ ಲೈಫಲ್ಲಿ ಅಂದರೆ ಟೈಮ್. ಸೊ ಟೈಮ್ ಯಾರಿಗೂ ವೆಯ್ಟ್ ಮಾಡಲ್ಲ, ಅದು ನನಗೆ ಗೊತ್ತಾಯಿತು. ಅಲ್ಲಿ ನಮ್ಮ ಟೈಮ್ ನೋಡೋಕ್ಕೆ ಟೈಮೂ ಇರಲಿಲ್ಲ, ಅಥವಾ ಟೈಮ್ ಬಗ್ಗೆ ಅಷ್ಟು ಯೋಚನೆ ಮಾಡೋದಕ್ಕೆ ನಮಗೆ ಒಂದು ಇದೂ ಇರಲಿಲ್ಲ. Like you have to think about time. ಆದ್ರೂ ಟೈಮ್ ಬಗ್ಗೆ ತುಂಬಾ ವ್ಯಾಲ್ಯೂ, ಅದು it's is paradox ಅಂತಲೇ ಹೇಳ್ಬೋದು. ಆದರೂ ಟೈಮ್ ಬಗ್ಗೆ ತುಂಬಾ ವ್ಯಾಲ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫುಡ್ ಬಗ್ಗೆ, ಫುಡ್ಡು ನಮ್ಮ ಆಹಾರ ಏನು ತಿಂತೀವಿ ಅದು ವೇಸ್ಟ್ ಯಾಕೆ ಮಾಡಬಾರ್ದು. ಆ ಆಹಾರ ಎಲ್ಲೇ ಏನೇ ಇರಲಿ, ಆಹಾರ ತಿನ್ನೋದನ್ನು ನಾವು ವ್ಯಾಲ್ಯೂ ಮಾಡ್ತೀವಿ, ಬಟ್ ವೇಸ್ಟ್ ಯಾಕೆ ಮಾಡಬಾರ್ದು ಸ್ವಲ್ಪನೂ. ನನಗೆ ಅದು ಒಂದು ಇತ್ತು. ಆ್ಯಕ್ಚುಲಿ ನಾನು ತುಂಬಾ ಆರ್ಡರ್ ಮಾಡೋದು ಕೆಲವೊಂದು ಸಲ ನಮ್ಮ ಫ್ರೆಂಡ್ಸು ನಾವು ಹೋದಾಗ, ಆ್ಯಂಡ್ ತುಂಬಾ ವೇಸ್ಟ್ ಆಗ್ತಾಯಿತ್ತು, ಫೀಲ್ ಆಗ್ತಾಯಿತ್ತು. ಬಟ್ ಅಷ್ಟೊಂದು ಅರ್ಥ ಆಗ್ತಾ ಇರಲಿಲ್ಲ ಯಾಕೆ ವೇಸ್ಟ್ ಮಾಡಬಾರ್ದು ಅಂತ. ಬಟ್ ಅಲ್ಲಿ ನಾವು ಒಂದೊಂದು ತುತ್ತಿಗೂ ಕೆಲವೊಂದು ಥರ ಪಟ್ಟಂಥ ಕಷ್ಟ, ಫುಡ್ ನಮಗೆ ಫುಡ್ ಸಿಗ್ತಾ ಇರಲಿಲ್ಲ ಕೆಲವೊಮ್ಮೆ ಆಹಾರ. ಆವಾಗ ರಾಗಿ ಗಂಜಿ ಮಾಡಿ ಕುಡ್ದ ಅಂತ ಒಂದು ದಿನ ನನಗೆ I felt, ನನಗೆ ಟಿಯರ್ಸ್ ಬಂದುಬಿಡ್ತು, ಲೈಕ್ ಆಹಾರ ಅಂದರೆ ಏನು ಅಂತ. ಈ ಥರ ಒಂದು ತುಂಬಾ ಚಿಕ್ಕ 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 ಲೆಸನ್ಸ್ನ ನಾನು ಅಲ್ಲಿ ಕಲ್ತಿದ್ದೀನಿ, ಲೆಸನ್ಸ್ನ ಕೊಟ್ಟಿದ್ದೀನಿ ಕೂಡ ಬೇರೆಯವರಿಗೆ ಅಂತ ಅನ್ಕೋತೀನಿ ನಾನು. ಲೈಕ್ ಈ ಥರ ಇರಬಹುದು ಅಂತ. ಅದಕ್ಕೋಸ್ಕರ ಬಹುಶಃ like Michael cried the day I left, because ಅವರಿಗೆ ಕೆಲವೊಂದು ಅರ್ಥ ಆಯಿತು ನಾನು ಹೇಳಿದ್ದು ಇದು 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 ಅಂತ. ಸೊ ಹೌದು,
ಆ್ಯಂಡ್ BiggBoss ಮನೆ ಕೊಟ್ಟಿರುವಂಥ ಈ ಎಕ್ಸ್ಪೋಜರ್ ಏನಿದೆಯೋ ಇದು ನಿಮ್ಮ ಮಾಡ್ಲಿಂಗ್ ಆ್ಯಂಡ್ ಆ್ಯಕ್ಟಿಂಗ್ ಇದರಲ್ಲಿ ನಿಮ್ಮ ಕರಿಯರಲ್ಲಿ ಯಾವ ರೀತಿ ನೆರವಾಗುತ್ತೆ ಅಂತ ಹೇಳಿ?
ತುಂಬ ದೊಡ್ಡ ಲೆವೆಲಲ್ಲಿ ನೆರವಾಗುತ್ತೆ. ಬಟ್ ಹಾನೆಸ್ಟ್ಲಿ ನಾನು ಒಳಗಡೆ ಹೋಗ್ಬೇಕಾದ್ರೇ ಈವನ್ ಟೀಮ್ BiggBoss ಹತ್ರ ಅಥವಾ BiggBoss team ಹತ್ರನೂ ಒಂದೇ ಹೇಳಿದ್ದೆ, ಫೇಮ್ ಅಥವಾ ಇನ್ನೊಂದಕ್ಕೆ ನಾನು ಯಾವತ್ತೂ ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ. ನನ್ನನ್ನು ನಾನು ಯಾವ ಥರ ಇದ್ದೀನಿ ಜನರನ್ನ ಹತ್ರ ಆಗಬೇಕು, ಅದೇ ಒಂದು ರೀಸನ್. ಬಟ್ ಫೇಮ್ ಅಂತ ಅದು ಬಂದರೆ ಬಂದೇ ಬರುತ್ತೆ. If you are done your task ಬಂದೇ ಬರುತ್ತೆ. ಬಟ್ ಇವಾಗ ಬಂದಿದೆ, ಜನರು ತುಂಬಾ ಪ್ರೀತಿ ಕೊಡ್ತಾ ಇದ್ದಾರೆ, ಅವಿ ನೀವು ಇರಬೇಕಿತ್ತು ಅಂತ. ನನಗೆ DMಸಲ್ಲಿ ನೋಡಿದಾಗ ಅವತ್ತು ಇನ್ನೂ ನಾನು ಅಲ್ಲಿ ಇರಬೇಕು ಅಂತ ಒಂದು ದುಃಖದಲ್ಲಿ DM open ಮಾಡಿ ನೋಡಿದ್ರೆ, ನಾನು 11-12 ಗಂಟೆಗೆಲ್ಲ ನೋಡಿದಾಗ ನನ್ನ ತಾಯಿ ನಿಮ್ಮನ್ನ ತುಂಬ ತುಂಬಾ ಲೈಕ್ ಮಾಡ್ತಾಯಿದ್ರು. ಆ್ಯಂಡ್ ಅವರು ಅಳ್ತಾ ಇದ್ದಾರೆ ಇವಾಗ ಅಂತ ಹೇಳ್ತಾಯಿದ್ರು. ಸೊ ಅದು ಟಚ್ ಆಯಿತು ತುಂಬ. ಇನ್ನೊಬ್ಬರು ಹೇಳ್ತಾರೆ, ನೀವು ಇದ್ದಾಗ ನಾನು ಎಂಟರ್ಟೈನ್ಮೆಂಟ್ ಮಾಡೋದು ಯಾರೂ ಇಲ್ಲ, ಇವಾಗ ನನ್ನ ಬಿಗ್ ಬಾಸ್ಗೆ ಯಾತಕ್ಕೆ ನೋಡಲಿ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಇಷ್ಟು ಜೆನ್ವಿನ್ ಪರ್ಸನ್, ಇಷ್ಟು ಇನ್ಸಲ್ಟ್ಸ್ ಅಥವಾ ಏನೋ ಮಾಡಿದ್ರು ಸುಮ್ಮನೆ ಇದ್ದು ಅದನ್ನ ಸ್ಪೋರ್ಟ್ಸ್ಮ್ಯಾನ್ ಸ್ಪಿರಿಟಲ್ಲಿ ತೊಗೊಂಡ್ಬಿಟ್ಟು ಯಾವಾಗ ನಿಮಗೆ ಹಿಂದೆ ಕೊಡಬೇಕು ಆವಾಗ ಕರೆಕ್ಟಾಗಿ ಕೊಟ್ಟಿದ್ದೀರಾ, ಬೆಸ್ಟ್ ಒಂದು ಎಕ್ಸಾಂಪಲ್ ಆಫ್ ಜೆಂಟಲ್ಮೆನ್ ಅಂದರೆ ನೀವು ಅಂತ ಹೇಳ್ತಾರೆ. ಸೊ ಆ ಥರ ಒಂದು ತುಂಬಾ ಒಂದು ಮೆಸೇಜಸ್ ಬಂದಾಗ ಖುಷಿ ಆಯಿತು. ಅಟ್ಲೀಸ್ಟ್ ಓಕೆ, 4 ವೀಕ್ಸ್ ಇದ್ದರೂ ಕೂಡ ಒಂದು ಪಾಸಿಟಿವ್ ಇಂಪ್ಯಾಕ್ಟನ್ನು ನಾನು ಮಾಡಿದ್ದೀನಿ, ಇದೇ ಬೇಕಾಗಿದ್ದಿದ್ದು. Actually this was my primary goal, ಇದೇ ಇದ್ದಿದ್ದು. ಆಮೇಲೆ ಫೇಮ್, ನೇಮು ಅದು ಇದು ಅಲ್ಲ. ಪ್ರೈಮರಿ ಗೋಲ್ ನಮಗೆ ಎಲ್ರಿಗೂ ಒಂದು ಅಬ್ಜೆಕ್ಟಿವ್ ಅಂತ ಇರುತ್ತೆ ಲೈಫಲ್ಲಿ. ಲೈಕ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಅಬ್ಜೆಕ್ಟಿವ್ ಇದೆ, I have to do something for the people ಅಂತ. ಆ್ಯಕ್ಟಿಂಗ್ ಅಂತಲ್ಲ, ನನ್ನ ಒಂದು ಏನು ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಒಂದು ಪವರ್ ಬರುತ್ತೆ, ಅದ್ರ ಜೊತೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ, ಜನರಿಗೆ ಏನಾದರೂ ಮಾಡುವಂಥ ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಅದು ಇವಾಗ ಸಿಕ್ಕಿದೆ. ಸೊ ಅದು ನಾನು I think I should use it well. ನನ್ನ ಆ್ಯಕ್ಟಿಂಗ್ ಫೀಲ್ಡ್ ಆಗಲಿ, ಮಾಡ್ಲಿಂಗ್ ಫೀಲ್ಡ್ ಆಗಲಿ, ಅಥವಾ ಏನೋ ಒಂದು ಸ್ಪೋರ್ಟ್ಸ್ ಫೀಲ್ಡ್ ಆಗಲಿ, ಜನರ ಪ್ರೀತಿ ಏನಿದೆ ಅದಕ್ಕೆ ಒಂದು ಹಿಂದೆ ಕೊಡುವಂಥ ಒಂದು ನನಗೆ ಅಪರ್ಚುನಿಟಿ ಇದೆ. ಸೊ ಅದನ್ನ ನಾನು ಮಾಡ್ತೀನಿ. ಸೊ ಈ ಒಂದು ವೇದಿಕೆ ಅದು I think help ಆಗತ್ತೆ ಅಂತ ಅನ್ಕೋತೀನಿ.
ಓಕೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಫಿನಾಲೆಯಲ್ಲಿ ಮೂರು ಕಂಟೆಸ್ಟೆಂಟ್ಸ್ ಯಾರು ಇರ್ತಾರೆ ಅಂತ ನಿಮ್ಗನ್ಸುತ್ತೆ?
ಇದು ತುಂಬಾ I mean cliche, ತುಂಬಾ ಅಂದರೆ ಮೋಸ್ಟ್ ಆಸ್ಕ್ಡ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಬಟ್ ಯಾ, ಸ್ಟಿಲ್ ಅದು 5 ಅಂತ ಇದ್ದಿದ್ದು ನೀವು 3ಕ್ಕೆ ಬಂತು. ಸೊ ಅಟ್ಲೀಸ್ಟ್ ಓಕೆ, 3 ಕಂಟೆಸ್ಟೆಂಟ್ಸ್ ಫಿನಾಲಲ್ಲಿ ಇರಬಹುದು ಅಂತನಾ, ಇರಬೇಕು ಅಂತನಾ?
ಇರಬೇಕು ಅನ್ನೋದಾದರೆ ನಿಮಗೆ? ಹಾಂ,
ಇರಬೇಕು ಅನ್ನೋದಾದರೆ ಚೇಂಜ್ ಆಗುತ್ತೆ, ಇರಬಹುದು ಅನ್ನೋದ್ರೆ ಚೇಂಜ್ ಆಗುತ್ತೆ.
ಇರಬಹುದು. I think ತುಂಬ ಸಂದರ್ಶನಗಳಲ್ಲಿ ಹೇಳಿರ್ತೀರ, ಇರಬೇಕು ಅನ್ನೋದು ಹೇಳಿ.
ಹಾಂ, ಇರಬೇಕು ಅನ್ನೋದು ಚೆನ್ನಾಗಿರುತ್ತೆ. ಇರಬೇಕು ಅನ್ನೋದಂದರೆ ವರ್ತೂರ್ ಸಂತೋಷ್ ಇರಬೇಕು ಟಾಪ್ 3ಯಲ್ಲಿ.
ಓಕೆ. ಹ್ಞೂ
ಆಮೇಲೆ ತುಕಾಲಿ ಸಂತೋಷ್ ಇರಬೇಕು.
ಹ್ಞೂ
ಅದು ಗೊತ್ತಿಲ್ಲ ಇರಬಹುದಾ ಇಲ್ಲ ಅಂತ ಗೊತ್ತಿಲ್ಲ. ಸೊ ತುಕಾಲಿ ಸಂತೋಷ್ ಇರಬೇಕು. ಇನ್ನೊಂದು ಆದರೆ I think one more name ತುಂಬ ಕಡಿಮೆ ಹೋಗ್ತಾ ಇದೆ, ಯಾಕಂದರೆ ಯಾಕೆ ಗೊತ್ತಿಲ್ಲ. I think okay, ಸಂಗೀತ ಇರಬೇಕು.
ಸೂಪರ್. ಓಕೆ, ಸೊ ಈಗ ನಾನು ಒಬ್ಬೊಬ್ಬರ ಕಂಟೆಸ್ಟೆಂಟ್ಸ್ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಸೊ ನಿಮ್ಮ ಗ್ರಹಿಕೆಯಲ್ಲಿ BiggBoss ಮನೆಯ ಸ್ಪರ್ಧಿಗಳು ಅವರ ಪರ್ಸ್ನಾಲಿಟಿನ ಡಿಫೈನ್ ಮಾಡೋದಾದರೆ?
ಓಕೆ, ಒಂದು calm personality Siri ma'am, very sweet personality ಅಂತಲೂ ಹೇಳ್ಬೋದು.
ಸಿರಿ.
ಬಟ್ ಗೇಮ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೋದಾ? ಸೊ ಅವ್ರ ಪರ್ಸ್ನಾಲಿಟಿಗೆ.
ಓಕೆ. ವರ್ತೂರ್ ಸಂತೋಷ್ ಅವರು.
Very genuine person, but genuine but little short tempered. So ಆ ಶಾರ್ಟ್ ಟೆಂಪರಿಂದ ಅವರ ಏನು ಇಲ್ಲಿ ಗೇಮ್ ಅಂತ ಆಡಬೇಕು, ಅಲ್ಲಿ ಅವ್ರಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ಶಾರ್ಟ್ ಟೆಂಪರ್ಡ್ ಏನು ಅವರ ರಿಯಾಕ್ಷನ್ಸ್ ಏನಿದೆ ಅದನ್ನ ಕಡಿಮೆ ಮಾಡಿದ್ರೆ ಅವರಿಗೆ ಒಳ್ಳೆಯದಾಗತ್ತೆ.
ತುಕಾಲಿ ಸಂತೋಷ್ ಅವರು.
ಎಕ್ಸ್ಟ್ರೀಮ್ಲಿ ಕ್ಲೆವರ್ ಲೈಕ್ ಫಾಕ್ಸ್ ಅಂತಲೇ ಹೇಳ್ಬೋದು. ಸೊ ತುಕಾಲಿ ಸಂತೋಷ್ ಅವರು ಎಲ್ಲಿಂದ ಹೋಗ್ಬಿಟ್ಟು ಎಲ್ಲಿಂದ ಹೊರಗಡೆ ಬರ್ಬೋದು. ಅವರು ಯಾವ ಥರ ಕ್ಲೆವರ್ ಅಂದರೆ ಒಂದು ಟೈಮ್ಗೆ ಬಿಗ್ ಬಾಸ್ನೇ ಯಾಮಾರಿಸಿ ಹೊರಗಡೆ ಬಂದು ಒಳಗಡೆ ಹೋಗ್ಬೋದು ಅಂತ ಅನ್ಸುತ್ತೆ. ಲೈಕ್ ಆ ಲೆವೆಲ್ಗೆ ಕ್ಲೆವರ್ ಇದ್ದಾರೆ ಅವರು. He is extremely clever. So ಅವರು Bigg Boss ಫಿನಾಲೆ ಟಾಪ್ 3ಯಲ್ಲಿ ಇದ್ದರೆ ಯಾರಿಗೂ ಸರ್ಪ್ರೈಸ್ ಆಗುವಂಥ ವಿಚಾರನೇ ಬೇಡ, because he is that clever.
Okay. Vinay ಅವರು.
Vinay aggressive for sure, but still ಅವ್ರನ್ನ ಇನ್ನೂ ಅವ್ರನ್ನೇ ಡಿಕೋಡ್ ಮಾಡಿಲ್ಲ. ಸಮ್ವೇರ್ ಅವರು ಅವರಲ್ಲಿ ಇರುವಂಥ ಒಂದು ಒಳ್ಳೆತನನ ಯೂಸ್ ಮಾಡ್ಕೊಂಡಿಲ್ಲ.
Namrata.
Cute, extremely talented, but still stuck in the group.
Sangeetha.
Sangeetha again extremely brilliant, extremely brilliant fighter. Sangeetha is a fighter for sure. ನಾನು ಅವ್ರಿಗೆ ಒಳಗಡೆನೂ ಹೇಳಿದ್ದೀನಿ. But Sangeetha also is very chaotic in her mind a lot of time. So ಅದನ್ನ ಅವರು ಕರೆಕ್ಟ್ ಮಾಡಬೇಕು.
Michael.
Sportsman is a brother.
Pavi.
Pavi, yeah, very very stylish, but out of ideas.
Tanisha.
Tanisha, very game planner. Tanisha is a game.
So ಈಗ ನಮ್ಗೆ ಆ್ಯಕ್ಚುಲಿ ನಿಮಗೆ ಬೇಜಾರು ಮಾಡ್ಸೋಕ್ಕೆ ಇಷ್ಟ ಇಲ್ಲ, ನೀವು ಆಲ್ರೆಡಿ ಹೇಳಿದ್ರಿ DM ಅಲ್ಲಿ ಸಾಕಷ್ಟು ಬಂದಿತ್ತು ಅಂತ. ಬಟ್ ನೀವು ಮನೆಯಿಂದ ಹೊರಗೆ ಬಂದಿದ್ದಕ್ಕೆ ಸ್ಟ್ರಾಂಗ್ ರೀಸನ್ಸ್ ಏನಿರ್ಬೋದು ಅಂತ ಅನಿಸುತ್ತೆ?
ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಟು ಬಿ ವೆರಿ ಹಾನೆಸ್ಟ್. ನಾನು ಗೇಮ್ ಅಂತ ಬಂದಾಗ ಅದನ್ನ ಆ ಗೇಮ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ, ಯಾವುದೇ ಗೇಮ್ ಆಗಲಿ. So Bigg Boss also is a game. So player ಆಗಿ, ಬೇರೆ ಸ್ಪೋರ್ಟ್ಸ್ಮನ್ ಆಗಿ ಗೇಮ್ ಅಂತ ಬಂದಾಗ ಅದಕ್ಕೆ ಒಂದು ರೆಸ್ಪೆಕ್ಟ್ ಕೊಡೋದು ಒಂದು ಪ್ಲೇಯರ್ನ ಇಂಪಾರ್ಟೆಂಟ್ ಡಿಸಿಪ್ಲಿನ್ಡ್ ಆಸ್ಪೆಕ್ಟ್. ಸೊ ನಾನು Bigg Boss ಒಳಗಡೆ ಹೋದಾಗ ನನಗೆ I think ನನ್ನ ಫ್ರೆಂಡ್ಸ್ಗೂ ಹೇಳ್ತಾ ಇದ್ದೆ, ನಾನು ಒಂದು ವಾರ ಹೋಗಿ ಅಥವಾ ಒಂದು ಎರಡು ವಾರ ಹೋಗಿ ಬರೋ ಒಂದು ವೈಲ್ಡ್ ಕಾರ್ಡ್ ಸುಮ್ಮನೆ ನನಗೆ ಹೋದರೆ ಅಲ್ಲಿ ಯಾರೋ ನನ್ನ ಮುಖ ನೋಟಿಸ್ ಮಾಡಿ ಸೀರಿಯಲ್ ಕೊಡ್ತಾರೆ ಅಥವಾ ಫಿಲ್ಮ್ ಕೊಡ್ತಾರೆ ಅನ್ನೋ ಒಂದು ಇದರಲ್ಲಿ ಹೋದವನೇ ಅಲ್ಲ. Never do that also. ನನಗೆ ಆ ಥರ ಇದೇ ಬೇಡ. ನಾನು ಲೈಫಲ್ಲಿ ಈಸಿ ವೇ ತೊಗೊಂಡವನೇ ಅಲ್ಲ. ನನಗೆಲ್ಲನೂ ಕಷ್ಟದಲ್ಲೇ ಬಂದಿದ್ದು, ಕಷ್ಟದಲ್ಲೇ ಬರಲಿ ಅಂತಲೇ ಮುಂದೆ ಹೋದವನು. ಸೊ ನನಗೆ ಒಂದೇ ಗೋಲ್ ಇದ್ದಿದ್ದು, ಫೈನಲ್ ಏನಿದೆ ಅಲ್ಲಿವರೆಗೆ ಬರಲೇಬೇಕು ಅಂತ. ಸೊ ನಾನು ಗೇಮ್ ಅಂತ ಹೋದಾಗ ಎಲ್ಲರನ್ನೂ ಈಕ್ವಲಾಗಿ ಕನ್ಸಿಡರ್ ಮಾಡಬೇಕಾಯ್ತು, like all the players. But ನಾನು ಹೇಳ್ದಂಥ ಒಂದು ಲೈಕ್ ಆಸ್ಪೆಕ್ಟ್ ಆನೆ ಮಾವುತ ತುಂಬಾ ವೈರಲ್ ಆಗೋತು. ಸೊ ಎಲ್ಲೋ ಒಂದು ಕಡೆ I think ಎಕ್ಸ್ಪೆಕ್ಟೇಷನಲ್ಲಿ ಬಿಲ್ಡ್ ಆಯಿತು ಅಂತ ನನಗೆ ಗೊತ್ತಾಗಿರಲಿಲ್ಲ. ಲೈಕ್ ಆನೆ ಮಾವುತ ಎಕ್ಸ್ಪೆಕ್ಟೇಷನ್ ಬೇರೆ ಥರನೇ ಲೆವೆಲ್ಗೆ ಹೋಯಿತು ಅಂತ ಪ್ರಾಬ್ಲಿ ಸುದೀಪ್ ಸರ್ ನನಗೆ ಒಂದು ಹಿಂಟ್ ಕೊಟ್ಟರು ಅಂತ ಅನಿಸುತ್ತೆ. ಲೈಕ್ ಅದನ್ನ ನಾನು ಅರ್ಥ ಮಾಡಿಕೊಂಡೆ, to be very honest, but not fully ಅಂತ ಹೇಳ್ಬೋದು. ಸೊ ಎಕ್ಸ್ಪೆಕ್ಟೇಷನ್ ಈ ಥರ ಬಿಲ್ಡ್ ಆಗ್ತಾ ಇದೆ ಅಂತ ನನಗೆ ಹೊರಗಡೆನೇ ಗೊತ್ತಿರಲಿಲ್ಲ. Like, oh, play hard game with Vinay ಮತ್ತು ಇಲ್ಲಿ ಆ ಥರ ನೋಟಿಸ್ ಆಗೋದು. ಬಟ್ ನನ್ನ ಎಥಿಕ್ಸಿಂದ ಹೊರಗಡೆ ಹೋಗ್ತಾ ಇತ್ತು ಅದು ಆ್ಯಸ್ ಅ ಪರ್ಸನ್. ನನಗೆ ಗೇಮ್ ಅಂತ ಬಂದಾಗ I should have played it fairly ಅಂತ ಅನಿಸ್ತು. ಫೇರ್ ಗೇಮನ್ನು ಬಿಟ್ಟು ಓಕೆ ಇವಾಗ ಅವ್ರನ್ನ ಟ್ರಿಗರ್ ಮಾಡ್ತೀನಿ, ಇವಾಗ ಅವ್ರನ್ನ ಪ್ರೊವೋಕ್ ಮಾಡ್ತೀನಿ, ಆವಾಗ ಒಂದು ಮಾಡ್ಬೋದಾಗಿತ್ತು ಹಾಗೆ. I mean, that would have been interesting also. That's not me ಅಂತ. ಅಲ್ಲಿ ನನ್ನ ವ್ಯಕ್ತಿತ್ವನ ಕಳ್ಕೊಳ್ಳೋಕ್ಕೆ ನಂಗೆ ಮನಸ್ಸಿರಲಿಲ್ಲ. ಸುಮ್ಮನೆ ಅವರನ್ನು ಟ್ರಿಗರ್ ಪ್ರೊವೋಕ್ ಮಾಡೋದಕ್ಕೆ you don't even need anything. ಸುಮ್ಮನೆ ಏನೋ ಹೇಳಿದ್ರು ಪ್ರೊವೋಕ್ ಆಗ್ತಾರೆ ಅವರು.
ಹ್ಞೂ
ಸೊ ಹಂಗೆ ಮಾಡಿದರೆ ಅದು ಅಲ್ಲಿ ಏನೋ ಒಂದು ಬೇರೆ ಥರ ಕಾಣ್ತಾ ಇತ್ತು. If that was required, I would have stayed. ನಿಮಗೆ ಆ ಥರ ಒಂದು ಕಲರ್ಫುಲ್ ಆನ್ಸರ್ ಬೇಕಂದರೆ, but that's not me. ನನಗೆ ಟ್ರಿಗರ್ ಮಾಡಿದಾಗ ನನ್ನ ಸೆಲ್ಫ್ ರೆಸ್ಪೆಕ್ಟ್ಗೆ ಏನು ಪೆಟ್ಟು ಬಿದ್ದಾಗ ನಾನು ಎದ್ದೇಳಿ ಅದನ್ನ ಆನ್ಸರ್ ಮಾಡ್ತೀನಿ ಅಂತಲೇ ವೆಯ್ಟ್ ಮಾಡ್ತಾ ಇದ್ದಿದ್ದು. ಸೊ ಅದು ಬಿಟ್ಟರೆ I think ಸಂಗೀತನೂ ಒಪ್ಕೊಂಡ್ರು. ಲೈಕ್ ಲಾಸ್ಟ್ ಬರಬೇಕಾದ್ರೆ ನಾನು ಒಂದು ಕೆಲವ್ರ ಹತ್ರ ಮಾತಾಡಿದ್ದೆ, ನಾನು ಯಾವುದೋ ಒಂದು ಫೀಲಲ್ಲಿ ಮಾತಾಡಿದ್ದೆ. ಸಂಗೀತನೂ ಒಪ್ಕೊಂಡ್ರು, like we would have been very good friends. ನೀವು ತುಂಬಾ ಟ್ರೈ ಮಾಡಿದ್ರಿ ನನ್ನ ಹತ್ರ ಮಾತಾಡೋಕ್ಕೆ, ಎಲ್ಲ ಟೈಮ್ ಬರ್ತಾಯಿದ್ರಿ, ನಾನೇ ನಿಮಗೆ ಆ ಒಂದು ಝೋನ್ ಒಳಗಡೆ ಬರೋಕ್ಕೆ ಬಿಟ್ಟಿರಲಿಲ್ಲ, ಮೈ ಬ್ಯಾಡ್ ಅಂತ ಹೇಳಿದ್ದು ಇದೆ. ಅದು ಲಾಸ್ಟ್ ಟೈಮ್ ಹೇಳಿದ್ರು ಅವರು, ತುಂಬ ಎಫರ್ಟ್ ಮಾಡಿದ್ದೀರಾ. ಎವ್ರಿ ಮೊಮೆಂಟ್ ನಾನು I think ಬಂದ ನಮ್ರತ ಹತ್ರ ಒಂದು ಬೇರೆಯೇ ಕನೆಕ್ಟ್ ಇತ್ತು. ಆಲ್ವೇಸ್ ಟ್ರೈ ಟು ಲೈಕ್ ಅವ್ರ ಹತ್ರ ಒಂದು ಚಿಲ್ ಇದರಲ್ಲಿ ಅವರು ಎಷ್ಟೇ ಸಲ ನನ್ನನ್ನು ನಾಮಿನೇಟ್ ಮಾಡಿದ್ರು ಅಥವಾ ಕಳಪೆ ಅಥವಾ ಏನೇ ಹೇಳಿದ್ರು, ನಮ್ರತ ಹತ್ರ ಓಕೆ I like your ಅಂತ ಹೇಳಿ ಅವ್ರ ಹತ್ರ ಒಂದು ಹಾಡು ಹಾಡೋದು, ಅಥವಾ ತುಕಾಲಿ ಮತ್ತು ವರ್ತೂರವ್ರ ಹತ್ರ ಒಂದು ಬೇರೆ ಥರನೇ. Because end of the day ನನಗೆ ಇಷ್ಟೇ ಇದ್ದಿದ್ದು, ನೀನು ಏನೇ ಗೇಮ್ ಆಡು, ವಿನ್ ಆಗು, end of the day only thing matter ಆಗೋದು ಏನಂದರೆ, ನೀನು ನಿನ್ನ ಮುಂದೆ ಯಾರಿರ್ತಾರೆ ಕಂಟೆಸ್ಟೆಂಟ್ ಅಥವಾ ಏನಿರಲಿ, ಅವ್ರನ್ನ what you made them feel, how you made them feel, ಅದು ಲೈಫಲ್ಲೂ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅವ್ರನ್ನ ಯಾವ ಥರ ಫೀಲ್ ಮಾಡಿಸಿದ್ದೀರಾ ಅದು I think that is ultimate thing. ಇನ್ನೇನು ನೀವು ಅವ್ರಿಗೇನೋ ಕೊಟ್ಟಿದ್ದೀರಾ, ಗಿಫ್ಟ್ ಕೊಟ್ಟಿದ್ದೀರಾ, ಅಥವಾ ಏನು ಮಾಡಿದ್ದೀರಾ, ಅಥವಾ ಅವ್ರ ಜೊತೆ ಹೋರಾಟ ಮಾಡಿದ್ದೀರಾ, ಗಲಾಟೆ ಮಾಡಿದ್ದೀರಾ, ಯಾವುದು ಬರಲ್ಲ. So that might be a very philosophical thing ಅಂತಲೇ ಹೇಳ್ಬೋದು. ಬಟ್ ಅದನ್ನ ನಾನು ಎಲ್ಲೋ ಆ ಗೇಮಲ್ಲೂ I didn't want to spoil it. ನನ್ನ ಒಂದು ತನನ ನನಗೆ ಮತ್ತು ಎಲ್ಲೋ ಒಂದು ಕಡೆ ನನ್ನ ಫ್ರೆಂಡ್ಸ್ ಕೂಡ ಹೇಳ್ತಾಯಿದ್ರು, you have to be you ಅಂತ. ಅದಕ್ಕೆ ನಾನು ಆನ್ಸರ್ ಎಲ್ಲೋ ಒಂದು ಕಡೆ ಸುದೀಪ್ ಸರ್ದು ಇದು ಕೂಡ ಫಾರ್ಮ್ಯಾಟ್ ನೋಡ್ತಾ ಇದ್ದೆ, like what are the best things to be in Bigg Boss ಅಂತ. ಅಲ್ಲಿನೂ I think first point ಅದೇ ಇದ್ದಿದ್ದು, you trying to be like somebody else, maybe 2-2 ವೀಕ್ಸಲ್ಲಿ ಅದು ಬಂದೇ ಬಿಡತ್ತೆ ಏನು ಅಂತ. ಸೊ ಅದು ನನ್ನ ತಲೆಯಲ್ಲಿತ್ತು. ಸೊ ನಾನು ಆ ಥರನೇ ಆಡ್ತಾ ಇದ್ದೆ. ಸೊ ಇದೊಂದು ಫ್ಯಾಕ್ಟರ್ ನಾನು ಹೇಳ್ದ್ನಲ್ಲ, ಲೈಕ್ ಆ ಒಂದು ಮಾತು ಆ ಥರ ಹೋಗ್ತಾ ಇದೆ. ಜನರು ನನಗೆ ಹೇಳ್ದ ಒಂದು ರೀತಿ, ಲೈಕ್ ಲಾಸ್ಟ್ ವೀಕಲ್ಲಿ ನೀವು ನನಗೆಲ್ಲೋ ಭೇಟಿಯಾದಾಗ ಹೇಳಿದರು, ಲಾಸ್ಟ್ ವೀಕಲ್ಲಿ ನೀವು ಆಡಿದ ರೀತಿ ನೋಡಿದ್ರೆ ಅಯ್ಯೋ ಮಗ, ನಾನು ಅವತ್ತಿಂದ ನಿಮ್ಗೆ ಗೊತ್ತಾಗಿ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು. ಸೊ that ಎಲ್ಲೋ ಒಂದು ಕಡೆ okay, this would have been a little difference ಅಂತ ಅನಿಸ್ತು. ಬಟ್ ಅದಕ್ಕೆ that wouldn't have been me. So ಎಲ್ಲೋ ಒಂದು ಕಡೆ it's okay. So end of the day ನಾನು ನನ್ನ ವ್ಯಕ್ತಿತ್ವನ ಬಿಡದೆ ಆಟನ ಆಡಿ ಜನರು ಮನಸ್ಸನ್ನು ಗೆದ್ದು ಬಿಟ್ಟು ಒಂದು ಹೈ ಪಾಯಿಂಟಲ್ಲಿ ರಿಟೈರ್ ಆಗ್ತಾರಲ್ವ. ಈಗ ಧೋನಿಯವರು ಒಂದು ಹೈ ಪಾಯಿಂಟಲ್ಲಿ ರಿಟೈರ್ ಆದಾಗ ಅವ್ರಿಗೆ ರೆಸ್ಪೆಕ್ಟೇ ಬೇರೆ. ಇವಾಗ ಗೊತ್ತಿಲ್ಲವಲ್ಲ, ಈ ವಾರ ನಾನು I would have been negative also, I would have been harsh also. ಆ ಪಾಯಿಂಟಲ್ಲಿ ಹೊರಗಡೆ ಬಂದಿದ್ದರೆ ಮೇ ಬಿ ಇದು ifs and buts life. So ನಾವು ಹೇಳ್ತೀವಿ ಒಂದು ವಾರ ಇನ್ನೊಂದು ಪ್ಲಸ್ ಆಗ್ತಿತ್ತು ಅಂತ, ಆ ಪ್ಲಸ್ ಮೈನಸ್ ಆಗ್ತಿದ್ರೆ ಇವಾಗ ಜನರು ಏನು ಪ್ರೀತಿ ಕೊಡ್ತಾ ಇದ್ದಾರೆ ಅಲ್ಲಿ ಮೈನಸ್ಸು ಆಗ್ತಾಯಿತ್ತು. You never know, ನನ್ನ ನೋಯಿಂಗ್ ಮೀ ಅದಾಗ್ತಿರ್ಲಿಲ್ಲ, ಬಟ್ ಇನ್ನೂ ಹೇಳೋಕ್ಕಾಗಲ್ಲ. ಸೊ ನಾನೇನು ತಪ್ಪು ಮಾಡಿದ್ದೀನಿ ಅಂತ ನಂಗೆ ಅನಿಸಲ್ಲ. ಲೈಕ್ ನಾನು ಈ ಥರ ಆಡಬೇಕಿತ್ತು, ಬಟ್ ಈ ಥರ ಪ್ರೊಜೆಕ್ಟ್ ಆಗ್ತಾ ಇದೆ ಅಂತ ಸ್ವಲ್ಪ ಐಡಿಯಾ ಸಿಕ್ಕಿದ್ರು ಮೇ ಬಿ ಆ ರೇಂಜಲ್ಲೇ ಹೆಂಗೆ ಸ್ವಲ್ಪ ಬೆಟರ್ ಆಡ್ಬೋದು ಅಂತ ಆಡ್ಬೋದಾಗಿತ್ತು ಅಂತ ಮೇ ಬಿ. ಸೊ ಅಷ್ಟೇ.
ಎಸ್, ಸೊ ನಾವು ಶೋ ಅಲ್ಲಿ ನೋಡಿರೋ ಹಾಗೆ ನೀವು ಯಾವಾಗಲೂ ತುಂಬಾ ಕೂಲಾಗಿರ್ತಾ ಇದ್ರಿ. ಆ್ಯಂಡ್ ನೀವೀಗ ಹೇಳಿದ್ರಿ ಟ್ರಿಗರ್ ಅಂತ. ಸೊ ಆ ಟ್ರಿಗರ್ ಆಗುವಂತಹ, ಅಗ್ರೆಸಿವ್ ಆಗುವಂಥ ಸಂದರ್ಭಗಳು ಬಂದಾಗ ನಿಮ್ಗೆ ಹರ್ಟ್ ಆಗ್ತಿತ್ತಾ ಅಥವಾ ನೀವು ತೋರಿಸ್ಕೊಂಡಿಲ್ವಾ? ಆ್ಯಂಡ್ ಸ್ವಭಾವತಃ ನೀವು ಹೇಗೆ?
ಸಿ, ಏನೇನು ಆ್ಯಸ್ ಅ ಪರ್ಸನ್ ನಾನು ಸ್ವಲ್ಪ ಕಾಮ್ ಕ್ಯಾರೆಕ್ಟರೇ ನಾನು.
ಸ್ವಭಾವತಃ
ಇದು ಏನು ಹೇಳ್ತೀವಿ, ಕೋಪ ಬರಲ್ಲ ಅಂತಲ್ಲ, ಕೋಪ ಬಂದರೆ ಹೆವಿ ಕೋಪ ಬರುತ್ತೆ. ಅದಕ್ಕೆ ನಾನು I think react ಕೂಡ ಮಾಡ್ತೀನಿ. ಬಟ್ ನನಗೆ ಕೋಪ ಬರೋದು, ನನಗೆ ಜಾಸ್ತಿ ಕೋಪ ಬರೋದು ನನ್ನ the people whom I love. So ನಾನು ಅವರು ಯಾವಾಗ ನನ್ನ ಎಕ್ಸ್ಪೆಕ್ಟೇಷನ್ಗೆ ಇದು ಮಾಡಲ್ಲ, ಅವರು ನನಗೆ ಯಾಕೋ ಅವರು ಈ ಥರ ಹರ್ಟ್ ಮಾಡ್ತಾ ಇದ್ದಾರಂತ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಮಾತ್ರ ಜಾಸ್ತಿ ಕೋಪ ಬರೋದು. ಇದೊಂದು ಉಲ್ಟಾ ನನಗೆ ಈ ಕಡೆಯಿಂದ. ಇಲ್ಲ ಅಂದರೆ ನನ್ನ ಲವ್ಡ್ ಒನ್ಸ್, ಲೈಕ್ ನನ್ನ ಯಾರು ಫ್ಯಾಮಿಲಿ ಇರಲಿ, ಫ್ರೆಂಡ್ಸ್ ಇರಲಿ, ಅವರಿಗೆ ಯಾರೋ ಹರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ I stand up for them. ಅದು ನನಗೊಂದು ಕೋಪ ಇದೆ. ಸೊ ಅಲ್ಲಿ ಪರಿಸ್ಥಿತಿ ಯಾವ ಥರ ಆಯಿತು ಅಂದರೆ, ನಾನು ಬಂದಂಥ ಹಾದಿ, ಜೀವನ ಬಂದಂಥ ಹಾದಿ ತುಂಬಾ ನಿಂದನೆ, ತುಂಬಾ I think ಎಲ್ಲ ಕಡೆ ನನಗೆ I think ಒಂದು ಬೇರೆ ಥರ ಹೇಳಬೇಕಾದ್ರೆ ಕಲ್ಲು ಅದು ಇದು ಎಲ್ಲ ನೋಡಿದ್ದೀನಿ ನಾನು. ಜನರು ಏನೇನು ಎಸ್ತಿದ್ದಾರೆ ನನ್ನ ಹಾದಿಯಲ್ಲಿ ಹೋಗಬೇಕಾದ್ರೆ. ಸೊ ಅದನ್ನ ತಿಂದು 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 I think sometimes ಹೇಳ್ತಾರಲ್ವ, ನೀವು ಕಲ್ಲು ಎಸ್ದಾಗ ನೀವು ಹಿಂದೆ ಅವ್ನಿಗೆ ಎಸೆಯೋಕೆ ಹೋದರೆ ನಿನ್ನ ಜರ್ನಿನೇ ನೀನು ಮಿಸ್ ಮಾಡ್ಕೊಬಿಡ್ತೀಯ ಅಂತ. ಸೊ ಮೇ ಬಿ ಆ ಪೇಷನ್ಸನ್ನು ಡೆವಲಪ್ ಮಾಡಿದ್ದೆ ನಾನು. ಸೊ ನನ್ನ ಆ್ಯಕ್ಷನ್ಸಲ್ಲೇ ನಾನು ಹಿಂದೆ ತೋರಿಸ್ಬೇಕು, ಆನ್ಸರ್ ಮಾಡಬೇಕು ಅಂತ. ಸೊ ಹರ್ಟ್ ಆಗಿಲ್ಲ ಅಂತ ಹೇಳಲ್ಲ ನಾನು, ಟು ಬಿ ವೆರಿ ಹಾನೆಸ್ಟ್, ಅದು ಸುಳ್ಳಾಗತ್ತೆ. ಏ ಹರ್ಟೇ ಆಗಿಲ್ಲ ನನಗೆ, ನಾನು ಅದನ್ನ ಹಿಂಗೆ ನಗ್ನಗ್ತಾ ಹರ್ಟ್ ಆಗಿದೆ 100%. ನಾನು ಕೆಲವೊಂದು ಬಾರಿ ಹರ್ಟ್ ಆಗಿದೆ, ಒಳಗಡೆಯಿಂದ ಫೀಲ್ ಆಗ್ತಾಯಿತ್ತು. ಬಟ್ ಇಲ್ಲಿ ನಾನು ಗೇಮ್ ಅಂತ ಬಂದಾಗ I have to be calm and ಇಲ್ಲಿ ರಿಯಾಕ್ಟ್ ಮಾಡಿದರೆ ನನ್ನ ಫೋಕಸನ್ನು ಎಲ್ಲೋ ಕಲ್ಕೊಂಡ್ಬಿಡ್ತೀನಿ, ಅದು ಬೇರೆ ಥರ ಹೋಗ್ಬಿಡತ್ತೆ ನನಗೆ. ಸೊ ಇರಲಿ, like end of the day when it comes to self respect ಅಂತ ಕರೆಕ್ಟ್ ಪಾಯಿಂಟಲ್ಲಿ ಬಂದಾಗ I will give it back ಅಂದರೆ ಅದನ್ನ ಕೊಟ್ಟಿದ್ದೀನಿ ಕೂಡ. So yeah, so it was all about a character ಅಂತಲೇ ಹೇಳೋದು. ನನ್ನ ಸ್ವಭಾವ ಆ ಥರ ಒಂದು ಇದ್ದಿದ್ದು, ಅದನ್ನ ನಾನು ಅಲ್ಲೇ ಆ ಥರ ಪ್ರೊಜೆಕ್ಟ್ ಮಾಡಿದ್ದೀನಿ ಅಷ್ಟೇ.
ಎಸ್, ಆ್ಯಂಡ್ BiggBoss ಅಂತ ಬಂದಾಗ ವೀಕೆಂಡ್ ಪಂಚ್ಗೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸುದೀಪ್ ಸರ್ ಬರ್ತಾರೆ ಆ್ಯಂಡ್ ಅವರ ಸ್ಟೈಲ್, ಅವರ ಕಾಸ್ಟ್ಯೂಮ್ಸ್, ಅವರ ಮಾತುಕತೆ ಕಂಟೆಸ್ಟೆಂಟ್ಸ್ ಜೊತೆ. ಸೊ ನೀವು ಆ್ಯಸ್ ಅ Model ನಿಮಗೆ ಅವರ ಸ್ಟೈಲ್ ಆ್ಯಂಡ್ ಅವರು the way he carries himself, ಅವರ ಮಾತುಕತೆ ಬಗ್ಗೆ ಏನು ಹೇಳ್ತೀರಾ ಅಂತ?
ಏ ಅಮೇಝಿಂಗ್. ಸುದೀಪ್ ಸರ್ ವಾಯ್ಸ್ ಕೇಳಿದಾಗಲೇ ಒಂದು ಆರನೇ ಬೇರೆ ಇರುತ್ತೆ, ಅವರ ಅದೊಂದು ಚಾರ್ಮೆ ಬೇರೆ ಇರುತ್ತೆ. ಸೊ ಕಾಸ್ಟ್ಯೂಮ್ ಅಂತೂ ಎವ್ರಿ ಟೈಮ್ ನೋಡಿದಾಗ ಒಂದು ಆ height, I think the way he carries, ನೀವು ಹೇಳ್ದಂಗೆ ನಮ್ಮಂಥ ಒಂದು ಮಾಡೆಲ್ಸ್ ಆಗಲಿ ಅಥವಾ ಆ್ಯಕ್ಟರ್ಸ್ ಆಗಲಿ ನಾವು ಎಷ್ಟೊಂದು ಕಾಸ್ಟ್ಯೂಮ್ಸನ್ನು ಹಾಕ್ತೀವಿ ಅದು ಇದು ಅಂತ, ಬಟ್ ಕ್ಯಾರಿ ಮಾಡೋದು ಹೆಂಗಂತ ಇನ್ನೂ ನನ್ನ I mean people ಸೇ ನಾನು ಏನು ಹಾಕಿದ್ರು ಸ್ಟೈಲಿಶ್ ಕಾಣಿಸ್ತೀನಿ ಅಂತ ಹೇಳ್ತಾರೆ. ಬಟ್ ನನಗೆ ಕೆಲವೊಮ್ಮೆ ನನಗೆ ಅನಿಸುತ್ತೆ, like still you whatever you wear you have to carry it well ಅಂತ ಹೇಳ್ತಾರೆ. ಸೊ ಅದನ್ನ ಕ್ಯಾರಿ ಮಾಡೋದು ಹೆಂಗಂತ ಅಲ್ಲಿ ನಾನು ತುಂಬ ಸಲ ಡಿಕೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ ಇನ್ನು ಹೊರಗಡೆಯಿಂದಲೂ. ಲೈಕ್ ಸುದೀಪ್ ಸರ್ ಡ್ರೆಸ್ ಹಾಕೊಂಡು ಬಂದಾಗ ಕ್ಯಾರಿ ಮಾಡೋದೊಂದು ಸ್ಟೈಲೇ ಬೇರೆ. ಸೊ ತುಂಬಾ ಇನ್ಸ್ಪಿರೇಷನ್ ಅನಿಸ್ತಾ ಇತ್ತು. ಲೈಕ್ ಅಲ್ಲಿ ಕೂತ್ಕೊಂಡು ನೋಡಿದಾಗ, ನಾವು BiggBoss ಮನೆಯಿಂದ ನೋಡಿದಾಗಲೂ ಟಿವಿಯಲ್ಲೇ ನೋಡಬೇಕಲ್ವ. ಸೊ Inspiration with his style, ಆ ಮಾತಾಡೋ ಶೈಲಿ, ಆ ಆ್ಯಟಿಟ್ಯೂಡನ್ನು ಕ್ಯಾರಿ ಮಾಡುವಂಥ ಒಂದು ರೀತಿ, ಆ ಇನ್ಸ್ಪೈರಿಂಗ್ ಅಂತ ಏನು ಹೇಳ್ತೀವಿ ನಾವು, ತುಂಬಾ ಒಂದು ಇನ್ಸ್ಪೈರ್ ಮಾಡುವಂಥ ಒಂದು ಡಿಮಿನರ್, ಒಂದು character. So would want to ನನಗೆ ಫರ್ದರ್ ಗೋಯಿಂಗ್ ಅವರ ಒಂದು ಫುಟ್ ಸ್ಟೆಪ್ಸಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ನಾನು ಬಿಲ್ಡ್ ಮಾಡಬೇಕು ಅಂತ ನನಗೂ ಒಂದಿದೆ. Like in my whole journey of ಈಗ ಏನು ಮಾಡ್ತೀನಿ, may be movies or anything, ಈ ಥರ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡಬೇಕು ಅಂತ. Calm but yet to the point, you know what to tell ಅಂತ. ಬಟ್ ಏನಾದರೂ ರಾಂಗ್ ಇದ್ದರೆ ಅದನ್ನ ಫನ್ನಿಯಾಗಿ ಹೇಳ್ಬೋದು, but give it a point. So very very inspiring ಅವರ ಒಂದು ಮಾತುಗಳಾಗಲಿ ಅಥವಾ ಅವರು ಆ ಪಂಚಾಯತ್ಗೆ ಏನಿದೆ ಅದನ್ನ ತಗೊಳೋ ರೀತಿ, ಜಸ್ಟಿಸ್ ಕೊಡೋವಂಥ ಒಂದು ಸ್ಟೈಲ್, ಮ್ಯಾಟ್ರನ್ನು ತಗೊಂಡು ಬರುವಂಥ ಒಂದು ಏನೋ ಆ ಒಂದು ಭಯ, ಲೈಕ್ ಈ ಮ್ಯಾಟ್ರನ್ನ ಏನು ಹೇಳ್ತಾರೆ, ಪ್ಲಸ್ ಆ ಫನ್ನಿ ಈವೆಂಟ್ಸ್ನ ತಗೊಂಬಿಟ್ಟು ಅಲ್ಲೇ ಒಂದು ಅವರು ಎಂಜಾಯ್ ಮಾಡುವಂಥ ಒಂದು ಸಿಚುವೇಶನ್, it's really nice. ತುಂಬ ಎಂಜಾಯ್ ಮಾಡಿದೆ ನಾನು, memorable moment.
And ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಆಲ್ the very best ನಮ್ಮ Kannada mojo360 ಕಡೆಯಿಂದ.
Thank you so much, thank you so much. ತುಂಬ ಖುಷಿ ಆಯಿತು.
ಆ್ಯಂಡ್ BBK ಮನೆಯಿಂದ ನಿಮ್ಗೆ ಇವಾಗ ಎಷ್ಟು ಪ್ರೀತಿ ಸಿಕ್ಕಿದೆಯೋ ಇನ್ನಷ್ಟು ಮತ್ತಷ್ಟು ಜಾಸ್ತಿ ಸಿಗಲಿ ಅಂತ ಹಾರೈಸ್ತೀವಿ.
Thank you so much. Fingers cross.
Thank you much.
Thank you.